ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ವೀಕ್ಷಕರೇ, ಇದು ಗೋಚರದಲ್ಲಿ ಶನಿ ಪಂಚಮ ರಾಶಿಯಲ್ಲಿ Vruschika ರಾಶಿಯವರಿಗಿದ್ದಾಗ, ಅಂದರೆ Vruschika ರಾಶಿಯವರಿಗೆ ಮೊನ್ನೆ ಶನಿ Meena Rashi ಗೆ ಪ್ರವೇಶವನ್ನು ಮಾಡಿದಾಗ ಪಂಚಮ ಶನಿಯ ಕಾಟ ಶುರುವಾಯಿತು. ಸೊ ಈ ಪಂಚಮ ಶನಿಯಲ್ಲಿ ಯಾವ ರೀತಿಯ ಫಲಗಳು ನಿಮಗೆ ಸಿಗುತ್ತೆ, ಅದರಿಂದ ಯಾವುದಾದ್ರೂ ತೊಂದರೆ ಇತ್ತು ಅಂತಂದರೆ ಅದರ ಪರಿಹಾರವನ್ನು ನಾವು ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು, ಇದೆಲ್ಲ ವಿಷಯವನ್ನು ನಾವು ಬೃಹತ್ ಜಾತಕ ಗ್ರಂಥದ ಆಧಾರದಂತೆ ತಿಳ್ಕೊಳ್ತೇವೆ. ತಮಗೆಲ್ರಿಗೂ ಹಾರ್ದಿಕವಾದಂತಹ ಸ್ವಾಗತ. ವೀಕ್ಷಕರೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಪಂಚಮಸ್ಥ ಶನಿ ಫಲಂ ಅಂತಂದರೆ Vruschika ರಾಶಿಯವರಿಗೆ ಈ ಪಂಚಮ ಶನಿ ಯಾ ಏನು ಫಲವನ್ನು ಕೊಡ್ತಾನೆ ಅಂತ ಅನ್ನೋದನ್ನು ಹೇಳ್ತಾರೆ ನೋಡಿ. ಕಾರ್ಯಹಾನಿಮ ಮನಸ್ತಾಪಮ ಜ್ಞಾತಿವ್ಯಾಜ ಕಲಾಪಕೃತ ಹೀನಸ್ತ್ರೀ ಭೋಗ ಸಂತಾಪಂ ಪಂಚಮಸ್ಥೋ ಯದಾ ಶನಿ. ಪಂಚಮ ಶನಿ ಒಂದಷ್ಟು ತೊಂದರೆಗಳನ್ನೇ ಜಾಸ್ತಿ ಕೊಡ್ತಾನೆ. ಹಾಗಾಗಿ ಶನಿಯ ಪರಿಹಾರಗಳನ್ನು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ನೋಡಿ, ಇಲ್ಲಿ ಒಂದು ಸ್ಪಷ್ಟತೆಯನ್ನು ನಾನು ಖಂಡಿತವಾಗಿಯೂ ಕೊಡ್ತೇನೆ. ಇದೇನು ಗ್ರಂಥದಲ್ಲಿ ಹೇಳಿದಾರೋ ಅಥವಾ ನಾವೇನು ಈಗ ಹೇಳ್ತಾ ಇದ್ದೀವಿ, ಇದೆಲ್ಲವೂ ಇದೇ ತೊಂದರೆಗಳು ಮುಂದುವರಿಯುತ್ತೆ ಅಂತ ಇರೋದಿಲ್ಲ. ಯಾಕೆ ಅಂತ ಕೇಳಿದ್ರೆ, ನಿಮ್ಮ ಮೂಲ ಜಾತಕದಲ್ಲಿ ಒಂದು ವೇಳೆ ಶನಿ ಚೆನ್ನಾಗಿದ್ದರೆ ಈಗ ಹೇಳುವಂಥ ಅಶುಭ ಫಲವು ಕಡಿಮೆ ಸಿಗುವಂಥ ಸಾಧ್ಯತೆ ಇದೆ. ಒಂದು ವೇಳೆ ಮೂಲ ಜಾತಕದಲ್ಲಿ ಶನಿ ಶತ್ರು ರಾಶಿಯಲ್ಲಿದ್ದರೆ ಅಥವಾ ನೀಚನಾಗಿದ್ದರೆ ಸಾಧ್ಯವಾದಷ್ಟು ತೊಂದರೆಗಳು ಇರುವಂಥ ಸಾಧ್ಯತೆ. ಇದನ್ನು ನೋಡಿಕೊಂಡು ನಾವು ನಿರ್ಧಾರ ಮಾಡ್ತಕ್ಕದ್ದು. ನೋಡಿ, ಪಂಚಮದಲ್ಲಿ ಶನಿ ಇದ್ದಾಗ ಹೇಳ್ತಾರೆ ಕಾರ್ಯಹಾನಿಮ ಮನಸ್ತಾಪಂ ಅಂತ ಹೇಳಿದ್ದಾರೆ. ಸಾಮಾನ್ಯವಾಗಿ ಕಾರ್ಯಹಾನಿಮ್ ಅಂತಂದರೆ ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಏನಿಲ್ಲ ಏನಾದರೂ ತೊಂದರೆ ಬರುವಂಥ ಸಾಧ್ಯತೆ ಖಂಡಿತವಾಗಿಯೂ ಶನಿಯಿಂದ ಇರುತ್ತೆ. ಮನಸ್ತಾಪಂ, ಅನಾವಶ್ಯಕವಾದಂಥ ವೈರತ್ವ, ಜಗಳಗಳು ಇದೆಲ್ಲವೂ ಕೂಡ ಈ ಕಾಲದಲ್ಲಿ ಉಂಟಾಗುವಂಥ ಸಾಧ್ಯತೆ. ಜ್ಞಾತಿವ್ಯಾಜ ಕಲಾಪಕೃತ ಹೇಳಿದ್ನಲ್ಲ ಆಗ್ಲೇ, ಮನಸ್ತಾಪ ಮತ್ತು ಈ ವ್ಯಾಜ ಅಂತಂದರೆ ವಿವಾದಗಳು ಉದ್ಭವವಾಗುತ್ತೆ, ಜಾಸ್ತಿ ಆಗುತ್ತೆ ಅಂತ. ಅನಾವಶ್ಯಕವಾದಂಥ ವಿವಾದಗಳು ಉದ್ಭವವಾಗಲಿಕ್ಕೆ ಸಾಧ್ಯತೆ ಆಗುತ್ತೆ. ಹೀನಸ್ತ್ರೀ ಭೋಗ ಸಂತಾಪಂ, ಅನಾವಶ್ಯಕವಾದಂಥ ಸ್ತ್ರೀ ಸಂಬಂಧಗಳು ಉಂಟಾಗಿ ಅದರಿಂದಲೂ ಕೂಡ ಕಲಹ, ಮನಸ್ತಾಪ ಮತ್ತು ಸಂತಾಪಂ, ಯಾವಾಗಲೂ ದುಃಖ. ಇದು ಸಾಮಾನ್ಯವಾಗಿ ಪಂಚಮ ಶನಿ ಇದ್ದಾಗ ಇರುವಂಥ ಶನಿಯಿಂದ ಸಿಗುವಂಥ ಅಶುಭ ಫಲ. ಸೊ ಈ ರೀತಿ ಇದ್ದಾಗ Vruschika ರಾಶಿಯವರು ನೋಡಿ, ಸಾಧ್ಯವಾದಷ್ಟು ಶನಿಯ ಸ್ತೋತ್ರಾದಿಗಳನ್ನು ಹೇಳ್ಕೊಳ್ಳಿ. ಪ್ರತಿ ಶನಿವಾರದ ದಿವಸ ಆಂಜನೇಯನ ದರ್ಶನವನ್ನು ಮಾಡಿಕೊಳ್ಳಿ. ಸಾಧ್ಯವಾಯಿತು ಅಂತಂದರೆ ಪ್ರತಿ ಅಮಾವಾಸ್ಯೆಗೆ ಅಥವಾ ತಿಂಗಳಿಗೆ ಒಂದು ಸಾರಿ ಒಂದು ಶನಿ ಶಾಂತಿಯನ್ನು ಮುಂತಾದವುದನ್ನು ಮಾಡಿಕೊಳ್ಳಿ. ಅದರಿಂದ ನಿಮಗೆ ಶನಿ ಬಾಧೆ ಕಡಿಮೆ ಆಗುತ್ತೆ. ಒಳ್ಳೆಯದಾಗಲಿ.